ಕರಾವಳಿಯಲ್ಲಿ ದಸರಾ ಬಂತು ಅಂತ ಹೇಳಿದರೆ ಆರು ತಿಂಗಳ ಮಗು ಕೂಡ ಹುಲಿವೇಷದ ತಾಸೆಯ ಪೆಟ್ಟಿಗೆ ಕೈಕಾಲನ್ನು ಅಲುಗಾಡಿಸುತ್ತೆ. ಹಾಗಿರುವಾಗ ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ಪ್ರತಿನಿತ್ಯವೂ ಕೂಡ ನಡೆದಾಡಲಿಕ್ಕೆ ಕಷ್ಟಪಡ್ತಾ ಇದ್ದ ಒಬ್ಬ ಹುಡುಗ, ನಾನು ಹುಲಿವೇಷವನ್ನು ಹಾಕಬೇಕು, ನನ್ನ ಮೈಯೂ ಕೂಡ ಹುಲಿಯಂತೆ ಹೊಳಪಿನಿಂದ ಹೊಳಿಬೇಕು, ನಾನೂ ಕೂಡ ತಾಸೆಯ ಪೆಟ್ಟಿಗೆ ಒಂದೆರಡು ಸ್ಟೆಪ್ಪನ್ನು ಹಾಕಬೇಕು ಅಂತ ನಿರಂತರವಾಗಿ ಕನಸನ್ನು ಕಟ್ಕೊಂಡಿದ್ದಂಥ ಹುಡುಗ ಇವತ್ತು ಶ್ರೀ ಕ್ಷೇತ್ರ dharmasthala ದ ನಂದಗೋಕುಲ ಟೈಗರ್ಸ್ dharmasthala ಅನ್ನುವಂಥ ತಂಡದಲ್ಲಿ ಹುಲಿಯ ಬಣ್ಣವನ್ನು ಬಡಿದು ಕುಳಿತಿದ್ದಾರೆ. ಜಯೇಶ ದೊಂಡೋಲೆ, ದೊಂಡೋಲೆಯ ರವಿ ಮತ್ತು ನಳಿನಿಯವರ ಮೊದಲ ಪುತ್ರ. ಚಿಕ್ಕಂದಿನಿಂದಲೇ ಅಂಗವೈಕಲ್ಯ ಅಥವಾ ವಿಶೇಷ ಚೇತನರಾಗಿ ಗುರುತಿಸಿಕೊಂಡಿರುವಂಥ ಜಯೇಶನ್ನ ಮಾತಾಡಿಸಬೇಕು. ಜಯೇಶ್, ಈಗ ನಿಮಗೆ ಎಷ್ಟು ವರ್ಷ?
ಹದ್ ಹದ್ದು ಒಂಬತ್ತು ಹತ್ತೊಂಬತ್ತು ಹದ್ದು ಹದಿನಾರು.
ಹತ್ತೊಂಬತ್ತು, ಹತ್ತೊಂಬತ್ತ ಹದಿನಾರ ಹದಿನಾರು. ಈಗ ಏತು ವರ್ಷರ್ದು ಈ ಪಿಲಿವೇಷ ಪಾಡೋಡೊಂದಿತ್ತ?
ದುಂಬುದೆ ದುಂಬುದೆ.
ದುಂಬುಡ್ದೆ ದಾದ ಅಂಡ್ ದಾಯ ಪಾಡ್ಜ
ಪಾಡಿದೆ ಚೂರು ಚೂರು ಎಡ್ಡೆ ತರ ಅಂದ್.
ಆ ಕೊರ್ಜೆರ ಇರ್ಲ ಕೊರ್ಜೆರ ಏರಡ ಮಾತ ಕೇಂದ್ರ ಸುಮಾರು ಜಂಟ ಕೇಂದನ ಇತ್ತೆ ಎಂಚಿನ ಎಂಚ ಇಂಚ ಪಾಡ್ದೆರತೆ ಇಂಚ ಪಾಡಿಬುಕ್ಕ ಎಂಚಿನ ಅನ್ಸ ಒಂದುಂಡು?
ಹ್ಞೂ. ಸೂಪರ್ ಸೂಪರ್ ಸೂಪರ್.
ಹಾ, ಜೋರಲ್ಲಿ ಸೂಪರ್.
ಹಾಂ.
ಹಾ, ಓಕೆ. ಏತ್ ನಲಿಪುವರ ಅಕ್ಲನ ಅಂಚ ಪುರ ನಲಿಪುವರ ಇರೆ
ಅಂಚತ್ ಇಂಚನೆ.
ಮಲ್ಪುವರ?
ಹಾಂ.
ಒಂಜಿ ಮಲ್ಪಲೆದಕ್ಕ ಒಂಜಿ ಎಲ್ಲಿಯ
ಬ್ಯಾಂಡ್ ಬೋಡು ಬ್ಯಾಂಡ್.
ಬ್ಯಾಂಡ್ ಬ್ಯಾಂಡ್ ಮಲ್ಪುಗ ಇರ್ ಪಕ್ಕಡ ಒಂಜಿ ಆ್ಯಕ್ಷನ್ ಮಲ್ಪಲೆ ಇಂಚನ ಇಂಚ ಪುರ ಮಲ್ಪುವರ? ಇತ್ತೆ ಪಿಲಿವೇಷ ಅಕ್ಲಿನ ಪೂರ ತೂನಾಗ ಇರೆಗೆ ಏತು ಖುಷಿ ಆವೊಂದಿತ್ತು. ಇತ್ತೆ ಈರೇ ಪಾಡ್ದರತ ಇತ್ತೆ ಏತು ಖುಷಿ ಆಪುಂಡು?
ಸೂಪರ್ ಸೂಪರ್ ಖುಷಿ ಆಪುಂಡು.
ಈರ್ ಬೇತದಾದ ಮಲ್ಪುವರು
ಬೇತೆ ದಾಲೇಜಿ.
ದಾದ ಮಲ್ಪುಜಾರ? ಓದೊಂದುಲ್ಲಾರ? ಓ ಕ್ಲಾಸ್?
ಟೆಂತ್.
ಟೆಂತ್. ಓಲು?
ದಯ ಬೆಳ್ತಂಗಡಿ.
ದಯಾ ಬೆಳ್ತಂಗಡಿ. ಓಕೆ. ಇತ್ತೆ ಈರ್ನ ಈರೆಗೆ ಏತ್ ಜನ ತಂಗಡಿ ಒರ್ತಿ ಮೆಗ್ಗಿಯವರಿಯ ಅಕಲ್ ವೇಷ ಪಾಡ್ದೇರಾ?
ಹಾಂ. ಏನು ಏನು.
ಏ ಈರೇ ಅವೆಂಚ ಖುಷಿ.
ಹ್ಞೂ.
ಹಾ, ಇತ್ತೆ ತರೆಕ್ ಒಂದು ಬರ ದಿಯಾರಂಡ
ಹ್ಞೂ. ಅಂದ್
ಇತ್ತೆ ಮುಕ್ಲೆ ದಾದ ಅನ್ಪರ ನಂದ ಗೋಕುಲ ಟೀಮ್ ದಾಕ್ಲೆಗೆ
ಸೋಕಾಂಡ್.
ಸೋಕಾತನ Thanks ಅನ್ಪರ ಪಲ್ಲೆದ.
ಹಾಂ. ಹಾಂ. Thank you Nanda Gokula.
Thank you Nanda Gokula. ಇತ್ತೀರು ಪಿಲಿವೇಷನ್ ಪೂರ ಪಾಡಿ ಬುಕ್ಕ ಇಂಚ ಇಂಚಿಂದು ಪೂರ ಪಾಡ್ನಾಗ ಏತು ಖುಷಿ ಆಪುಂಡು?
ಸೂಪರ್ ಖುಷಿ ಆಪುಂಡು.
ಸೂಪರ್ ಖುಷಿ ಆಪುಂಡು.
ಹಾಂ.
ಓಕೆ ಸರ್, ನಮಸ್ತೆ. ನೀವು ನಂದಗೋಕುಲ ತಂಡದಲ್ಲಿದ್ದೀರಿ. ಇಂತಹದೊಬ್ಬ ಹುಡುಗ ಬಂದು ವೇಷ ಹಾಕಬೇಕು ಅಂತ ಕೇಳ್ಕೊಂಡಾಗ ಹೇಗೆ ಒಪ್ಕೊಂಡ್ರಿ ಮತ್ತು ಯಾವ ರೀತಿ ಅವರಿಗೆ ಸಪೋರ್ಟ್ ಮಾಡಿದ್ರಿ?
ಯಾಕೆಂದರೆ ಮುಂಚೆ ನಾವು ಸಹ ಹುಟ್ಟಿರ್ಲಿಕ್ಕಿಲ್ಲ. ಆ ಟೈಮಲ್ಲಿ ಮಂಗಳದೇವಿಯಲ್ಲಿ ಒಂದು ತಾಯಿಯ ಮಗುವಿಗೆ ಕೈಕಾಲಿಲ್ಲದ ಟೈಮಲ್ಲಿ ಆ ಮಗು ಮಗುವಿಗೆ ತಾಯಿ ಮಂಗಳದೇವಿ ಹತ್ರ ಹರಕೆ ಹೊತ್ಕೊಂಡ್ಳು. ಎನ್ನ ಬಾಲೆದ ಕೈಕಾರು ಸರಿಯಾನಂದಾಂಡ ಆ ಬಾಲೆನು ಲೆತ್ತೊಂದಾತದು ಈರಣ ಮಟ್ಟೆಲ್ದಲ್ಪ ಉಂತದು ತಾಸೆ ಡೋಲ್ದ ಪೆಟ್ಟಿಗೆ ಆ ಪಿಲಿಪಾಡವೆ ಅಂದ್ ಬಣ್ಣ ಪರಕೆಡು ಇನಿ ಆ ಬಾಲೆ ಒಂಜಿ ವರ್ಷ ಆನಗನಿ ಕೈಕಾರು ಸರಿಯಾದ ಪಿಲಿನಲ್ತನ ಪುರಪುಂಡು. ಅಂಚಾದಿಪ್ಪುನಾಗ ಒಂದು ದುಂಬುರ್ದೆ ಬತ್ತದನ ಅಂಚ.
ನಿಕ್ಲೆಗ್ ದಾದನ ಪರಾಕೆ ಪಂತರ ದಾದಂದು
ಹಾ ಅಮ್ಮ. ಅವು ಏನು ಉಂತೊಡು.
ಉಂತೋಡೊಂದು ಈ ರೀತಿ ಉಂತೊಂದುಲ್ಲರ ಉಲ್ಲರ
ಹಾ ಉಲ್ಲೆ. ಉಂದು ಪಚ್ಚೊನ್ನೆ ಪನ್ನಿನ.
ಏರ್ ಪಚ್ಚೊನ್ನಿ ಉಲ್ಲೇರಾ?
ಮೂಲು ಉಲ್ಲೆರ್. ಹಾ.
ಹಾಂ, ಆರಡ ಫಾದರ್ ಪಗ ಸರ್. ಈ ಈ ಹುಡುಗ ಅವರ ಅವರೆಲ್ಲ ಒಂದು ರೀತಿಯಲ್ಲಿ ನೃತ್ಯ ಮಾಡಿದ್ರೆ ಇವನು ಹೇಗೆ ಮಾಡ್ತಾರೆ?
ಇವನಂದ್ರೆ ಈಗ ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಕೈಕಾಲು ಸ್ವಲ್ಪ ಇದಾಗ್ತಾ ಉಂಟು ಅವನಿಗೆ. ಅಂದರೆ ಇಲ್ಲೇ ಹರಕೆಯಲ್ಲಿ ನಾನು ಕೈಕಾಲು ಸ್ವಲ್ಪ ಚೇತರಿಕೆ ಆಗುವ ಟೈಮಲ್ಲಿ ನಾನು ಹುಲಿವೇಷ ಹಾಕ್ತೇನೆ ಅಂತ ಹೇಳಿ ಈಗ ಬಂದು ಹುಲಿವೇಷ ಹಾಕಿದ್ದಾನೆ. ಅವನು ಎಲ್ಲರೊಟ್ಟಿಗೆ ಕೂಡ್ಕೊಂಡು ಈಗ ಎಲ್ಲರ ಹತ್ರ ಹೇಗೆ ಇದು ಮಾಡ್ತಾರೆ. ಅವರಿಗೆ ನಂದು ಕೈಕಾಲು ಸರಿ ಇದೆ, ನಾನು ಕುಣಿತಿದ್ದೇನೆ ಅಂತ ಅವರು ಸಹ ಭಾವಿಸುವುದಿಲ್ಲ. ಪಾಪ ಅವನನ್ನು ಸಹ ಕುಣಿಸ್ತಿದ್ದಾರೆ. ಆ ಥರ ಇವನು ಸಹ ಖುಷಿಯಲ್ಲಿದ್ದಾನೆ. ಬೆಳಿಗ್ಗೆ ಬಂದಿದ್ದಾನೆ ಒಂದು ಬೆಳಿಗ್ಗೆ, ದೇವರ ಪ್ರಸಾದ ತೀರ್ಥ ಎಲ್ಲ ಅವನಿಗೆ ಸಹ ಹಾಕಿದೆ. ಹಾಗೆ ಆ ದೇವಿಯನ್ನು ಅವನನ್ನು ಇನ್ನು ಬರುವ ವರ್ಷ ಕರೆಕ್ಟಾಗಿ ಈ ಮಕ್ಕಳ ಥರನೇ ಅವರು ಸಹ ಬಂದು ಕುಣಿಬೇಕಂತ ನಂದೊಂದು ಆಸೆ.
ಓಕೆ, ಈಗ ಇಲ್ಲಿ ಅವರ ಫ್ರೆಂಡ್ಸ್ ಇದ್ದಾರೆ, ಅವರನ್ನೆಲ್ಲ ಮಾತಾಡಿಸುವ. ಹೇಗೆ ಲಕ್ ಬಲ ಎಸ್ ಎಂಚ ಜಯೇಶ್ ಎಂಚ ಎಂಚ ನಲಿಪೆ ಜೋರ್ ನೋಡದ. ಈಗ ಜಯೇಶನ ಬಗ್ಗೆ ದಾಯ್ತು ಅನ್ಪರಿ. ಜಯೇಶ ಬತ್ತದ ನಿಕ್ಲುಂಟು ವೇಷ ಪಾಡೊಂದಿಲ್ಲ ದಾದ ಮನ್ಪರ
ಖುಷಿ
ಖುಷಿ ಅಣ್ಣ ಬೊಕ್ಕ
ಬುಕ್ಕ ನಲಿಪೆತ್ತ
ಕಲ್ಪಾಯ ನೀರಿನ ಎಂಚ ಕಲ್ಪಾಯರು
ಕಲ್ಪಾಯಿನ ಕೈಟು ಮತ್ತೆ ಆಕ್ಷನ್ ಉಂಟು.
ಅಂದ ತುಕ ಒಂಜಿ ಮಲ್ಪ್ಲೆ ತುಕ ಮಲ್ಪ್ಲೆ ಅಲ್ಪ ಅಡಿಗೆ ಅಡಿಗೆ ಮಲ್ಪ್ಲೆ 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 ಹಾ ಮಲ್ಪ ಮಲ್ಪ. ನೋಡಿ, ಈ ಹುಡುಗರು ಅವರವರೇ ಹೇಳಿಕೊಂಡು ಅವರವರೇ ಸಪೋರ್ಟ್ ಮಾಡಿಕೊಂಡು ಅವರಿಗೆ ಆ ಹುಲಿವೇಷವನ್ನ ಕುಣಿಯುವುದಕ್ಕೆ ಸಪೋರ್ಟ್ ಮಾಡಿದಂತಹ ಹುಡುಗರು ನೋಡಿ, ಎಲ್ಲ ಜೊತೆಗೂಡಿಕೊಂಡು ಮಾಡ್ತಾ ಇರುವಂಥ ರೀತಿ. ವಿಶೇಷ ಚೇತನ ಆಗಿದ್ರು ಕೂಡ ಹುಲಿವೇಷದ ತಾಸೆಯ ಏಟಿಗೆ ತಾನು ಕುಣಿಬೇಕು ಅಂತ ಜಿದ್ದಿನಲ್ಲಿರುವಂತಹ ಹುಡುಗನಿಗೆ ಸಪೋರ್ಟ್ ಮಾಡಿದಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನಂದಗೋಕುಲ ಟೈಗರ್ಸ್ dharmasthala ದ ಹನ್ನೊಂದನೇ ವರ್ಷದ ಕಾರ್ಯಕ್ರಮದಲ್ಲಿ ಇನ್ನು ಮುಂದೆ ಜಯೇಶನ ತಾಯಿ ಹತ್ರ ಮಾತನಾಡಬೇಕು. ಯಾಕೆ ಇಂತಹದ್ದೇನಾದರೂ ವಿಶೇಷತ ವಿಶೇಷ ಚೇತನರು ಯಾಕಾಗಿ ಹುಲಿವೇಷ ಹಾಕಿಸ್ತಾ ಇದ್ದಾರೆ ಕೇಳುವ. ಜಯೇಶನ ತಾಯಿ ನಳಿನಿ ಅವರಿದ್ದಾರೆ. ಅಮ್ಮ, ಇನಿ ಜಯೇಶಗ್ ವೇಷ ಪಾಡ್ಪಾದಾರೆ, ಏತ್ ವರ್ಷ ಅಂಡ್ ಬಾಲೆಗೆ?
ಪದಿನೇಳು ವರ್ಷ ಪದಿನೇಳು ವರ್ಷ ಪದಿನೇಳು ಪದಿನೇಳು
ಹದಿನೈದು ವರ್ಷ ಹದಿನೇಳು ವರ್ಷ. ಇಂಚ ಆಯರ ಕಾರಣದ
ಪುಟ್ಟುನಾಗನೇ ಗೊತ್ತಾಯ್ಜಿ ಇಂಚಿನಂದು ಗೊತ್ತಾಯ್ಜಿ.
ಗೊತ್ತಾಯ್ತು ಮರ್ದು ಮಲ್ತಾರೆ.
ಹುಷ ಹುಷಾರಿತ್ತೆ ಒಂಜಾರು ವರ್ಷ ಹುಷಾರಿತ್ತೆ.
ಹಾ ಮಲ್ತಾರೆ.
ಮರ್ದು ಮಸ್ತ್ ಮಂತದ ಅಂತ.
ಓಕೆ. ಇತ್ತೆ ಪಿಲಿ ಪಾಡೋಡು ಎನ್ನ ಮೇಟ್ ಪಿಲಿತ ವೇಷ ತೋಜುಡು ಏಪಾಡ್ದ ಆಸೆ?
ಆಗ ಮಸ್ತ್ ವರ್ಷ ಆಸೆ ಉಂಟು.
ಹಾ
ಈ ಪೋಯಿ ವರ್ಷ ಭಯಂಕರ ಆಸೆ.
ಹಾ
ಬೊಕ ಆಗ ಪೂರ ಮಾತೆರ್ಲ ಫ್ರೆಂಡ್ ನಗ್ಲ ಆಯೆರ್ ಅಂಚ ನಂದ ಗೋಕುಲದಾಗ್ಲು.
ಹಾ
ಅಂಚ ಈ ವರ್ಷ ಭಯಂಕರ ಹಠ ಆದ್ ಪಾಡೊಡುಂದು ಅಕ್ಲೆ ಆಯನ ಪರಿಚಯ ಮಂತನ
ಹಾ ಏರೇನು
ನಂದ ಗೋಕುಲದಾಗ್ಲೇನು ಆಯ್ ಆಯನ ಪರಿಚಯ ಮಂತನ ಅಕ್ಲೇನು
ಏರೇಗ ಆತ ಏರೇಗ ಪರಿಚಯ ಎಲ್ಲ ಆಯನೆ ಮಲ್ತನ ಹಾ ಅಂದವಣ್ಣ
ಅಂದ್ ಆಯನ ಮಂತನ
ಹಾ ಪಚ್ಚೊನ್ನೆ ಪಚ್ಚೊನ್ನೆ ಉಲ್ಲೆರ್ ಮೂಲು.
ಏರು ಪಚ್ಚು ಅಣ್ಣೆ, ಏರು ಪಚ್ಚು ಅಣ್ಣೆ ಒಲ್ಲಿರು
ಮೂಲು ಉಲ್ಲೆರ್ ಗುಂಪುಡು.
ಅಂದ ಪಚ್ಚು ಅಣ್ಣ ಯಾರು? ಪಚ್ಚು ಅಣ್ಣ ಅತ್ ದದಾಂಡಲ ಪರಕೆ ಅತಂದಂಡಲ ಇನಿ ಒಂಜಿ ಪಿಲಿವೇಷ ಪಾಡಿ ಬುಕ್ಕ ದದಾಂಡ ಒಂಜಿ ಕನಸು
ಕನಸು ಬಂದಾಗ ಭಯಂಕರ ಆಸೆನೆ. ಏಕ ಸಲದ ಪಾಡ್ಪಾಗ ಆಯನ ಇಷ್ಟದ ಫೋನ್ ಮಂತಿ ಬೆಟ್ಟು ಈರನ್ನೇ ಫೋನ್ ಮನ್ಪಾಯಿನ ಚಂದ್ರಸನ್ನೆ ಆರ್ ಫೋನ್ ಮನ್ಪಾಯಿ ಬೆಟ್ಟು ಆ ಫೋನ್ ದೆತ್ತು ಪಾಡ್ಪಾಗ ಅಂಡೀರು.
ಹ್ಮ್ ಹ್ಮ್
ಅಕ್ಲು ಪೋಯಿ ವರ್ಷ ಪಂಡದು ಹೋತೇರಿ, ಈ ವರ್ಷ ಪಾಡ್ಪಾವ ಅಂದು.
ಹ್ಮ್ ಓಕೆ.
ಅಕ್ಲು ಪಾಡ್ಪ ಏತು ಬಂಗ ಅಣ್ಣ ಎಂಕ್ಲು ಪಾಡ್ಪಾವ ಅಂತೀರಿ, ಎಂಕ್ಲೆಲೆ ತೋದು ಪಾಡ್ಪಾವ ಅಂತೀರಿ.
ಹಾ
ಏನು ಬತ್ತದ ನಿಜ ಆಯ್ತಿಗ್ಲ ಅಕ್ಲೆ ಕೋಡೆ ಹಿಡ್ದೊಕ್ಕ ಇತ್ತೆ ಕೋಡೆ ಮುರ ಹಿಡ್ಕ ಅಕ್ಲೆ ಫೋನ್ ಮಂತದ್ದು ಬಲೆಲೆ ತಲೆ ಎಂದು ಅಂಚ.
ಕೋಡಿಡ್ದೋಕಲ್ಲ ಹದಿನೇಳು ವರ್ಷದ ಇಂಚೆ ಆಯನ ಪ್ರತಿ ಬೆಳವಣಿಗೆಯನ್ನು ತೂವೊಂದುಲಾರ. ಪಿಲಿ ಪಾಡುಡು ಪಿಲಿ ಪಾಡುಡು ಪಿಲಿ ಪಾಡುಡು ಅಂತ ಪಣೊಂದಿತ್ತೆ. ಇನಿ ಪಿಲಿ ಪಾಡ್ದೆ ಪಿಲಿತ್ತ ವೇಷಡುಲ್ಲೆ ದಾದ ಅನ್ಪುಂಡ ಆಯನ್ ತೂನಗ
ನನ್ನಂಡಲ ಒಂಜಿ ಹುಷಾರಾವೊಡು ನಡಪೊಡು ಒಂದು ಮಲ್ಲೆಕೊನೆ ಒಂಜಿ ಆವೊಡು ಒಂದೊಂಜಿ ಆಸೆ ಎನ್ನ ಅಂಚ ನಟ್ಟೊನುಡು ಅಪ್ಪೆಡ.
ಹ್ಮ್ ಅಪ್ಪಡ ನಟ್ಟೊನ್ವರೆ ಇತ್ತೆ ಯಾರೋರಿ ಪಾತ್ರನ ಬಂಡೇರು ದುಂಬು ಈ ಪಿಲಿವೇಷ ಪಾಡ್ದು ಇಂಚನೆ ಇತ್ತನಕ್ಲೆ ಏತೋ ಜನ ಹುಷಾರಾತೇರಂದು.
ಅಂಚ ಮೊಬೈಲ್ಡ್ ಮಂತ ಬರೊಂದುಂಡತ ಪಿಲಿ ವೇಷ ಪಾಡ್ಂಡ ಹುಷಾರಪ್ಪೆರ್ ಅಂಚ ಒಂಜಿ ಬಾರಿ ಆಸೆ ಪೋಯಿ ವರ್ಷ ಆಯೆ ಪಂಡಿ ಬೊಕ್ಕ ಬಾರಿ ಆಸೆ ಎಂಕ್ ಪಾಡ್ಪಾವೊಡು ಉಂದು ಅಂದ್.
ಹ್ಮ್ ಹ್ಮ್ ಪಾಡ್ ಪಾಡು ಒಂದು ಆಯ
ಆಂಡ ಇಂಬ್ಯನ್ ಏರ್ಲ ಅಂಚ ಪಾಡ್ರ ಕೇಂಜೆರದ ಮೊಕ್ಲೆಡ ಒಂಜಿ ಕೇಂದನ ಒರೋನೆ ಒರೊಟ್ಟೆ ಆವು ಪಂತೆರ್ ಪೋಯಿ ವರ್ಷನೇ ಪಂತೆರ್ ಆಯಗ್ ಉಂದು ಕೊರ್ತೆರ್ ಒಪ್ಪಿಗೆ ಕೊರ್ತೆರ್ ಪಾಡ್ಪಾವ ಅಂದ್.
ಬೇತಕ್ಲ ಕೇಂದ್ರ
ಬೇತೆಕ್ಲ್ಡ ಕೇಂದುಜ ಆಂಡ ಧೈರ್ಯ ಇಜ್ಜಿ ಕೇಂದ್ರ ಇಂಚಿತ್ತಿನ ಬಾಲೆನ್ ಎಂಚ ಪಾಡ್ಪಾವೊಡು ಅಂದ್ ಪಾಡ್ಪಾಪುನ ಮೊಕ್ಲೊಂಜಿ ಬಾರಿ ಆರೊಂಜಿ ಅಣ್ಣೆರಿ ಬಾರಿ ಎಡ್ಡೆ ಪಾಡ್ಪಾವೆ ಯಾನೆಲೆ ತೋದು ಪಾಡ್ಪಾವೆ ಎಂಕಲ ಬಾಲೆ ಅಂಚಿತ್ನವೇ ಇಂದ್ ಪಂಡೇರ್ ಒಂಚೂರು ನಡಪರಾಪುಜಿ ಎನ್ನ ಬಾಲೆಗ್ ನಾಲ್ ವರ್ಷ ಆಂಡ್ ಇಂದ್.
ಹ್ಮ್ ಹ್ಮ್
ಜಿಮ್ಮೆನ ಮಿತ್ತ ಬಾರಿ ಪ್ರೀತಿ ಅರೆಗ್ ಪ್ರೀತಿಯ ಅಂಚ ಆರ್.
ಪ್ರೀತಿ ಆಂಡ ಇನಿ ಇನಿ ಆಯೆ ಪಿಲಿ ಪಿಲಿ ಆದುಲ್ಲಿ ಏದು ಖುಷಿ ಆಪುಂಡು.
ಖುಷಿ ಆಪುಂಡು.
ಪೋಕ್ರಿಯಾ
ಪೋಕ್ರಿ ಭಯಂಕರ ಪೋಕ್ರಿ.
ಒಂತೆ ಪೋಕ್ರಿಯಾ ಹಠ ಜೋರಾಟ.
ಹಠ. ಹ್ಮ್ ಹಠ ಎಲ್ಲ ಜೋರು, ಸಾಧನೆ ಎಲ್ಲ ಎಡ್ಡೆ ಒಂಜಿ.
ಹಾ, ಯಾರು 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 ಅವರಾ?
ಅವರು ಅವರು ಅಲ್ಲಿ.
ಹಾ, ಬನ್ನಿ ಬನ್ನಿ. ಇವ್ ಇಂಬೇರಾ ಏರು ಬೇರೆ
ಇಂಬೇರು ಬಚ್ಚೊನ್ನೆ ಬಂದೆ ಎಂಕ್ ಪಂತಿನ ಇಂಬೇರು.
ಆರು ಬನ್ನನ ಪಚ್ಚು ಅಂದೆ.
ಹಾ.
ಸರ್, ಏನಕ್ಕೆ ಇವರಿಗೆ ನೀವು ವೇಷ ಹಾಕಿಸ್ತೀನಿ ಅಂತ ಹೇಳಿದ್ರಂತೆ, ಹೇಗೆ?
ಅಂದರೆ ಒಂದು ಫಂಕ್ಷನಿಗೆ ಹೋಗುವಾಗ ಫಂಕ್ಷನಲ್ಲಿ ಸಿಕ್ಕಿದ ಅವನು. ಸಿಕ್ಕುವಾಗ ಹೇಳಿದ, ನನ್ನನ್ನು ಹುಲಿ ವೇಷಕ್ಕೆ ಯಾರು ಸಹ ಸೇರಿಸುವುದಿಲ್ಲ ಟೀಮಿಗೆ, ನಿಮ್ಮ ಟೀಮಿಗೆ ಸೇರಿಸಿ, ನಂದಗೋಕುಲಕ್ಕೆ ಸೇರಿಸಿ ಅಂತ. ಹಾಗೆ ಈ ಸರ್ತಿ ಅವನನ್ನು ಹಾಕಿಸಿದೆವು.
ಓಕೆ, ಒಂದು ಧೈರ್ಯ ಮಾಡಿ ಸೇರಿಸಿದ್ದೀರಿ.
ಹಾಂ,
ಒಬ್ಬ ವಿಶೇಷ ಚೇತನರನ್ನ ಹೀಗೆ ವೇಷ ಹಾಕಿಸುವಾಗ ನಿಮಗೂ ಕೂಡ ತುಂಬ ರಿಸ್ಕ್ ಇರುತ್ತೆ, ಅವರನ್ನು ಎತ್ಕೊಂಡು ಹೋಗ್ಬೇಕು ಅಥವಾ ಸಮಸ್ಯೆಗಳಾದ ಆಗ ಆಗತ್ತೆ ಅಂತ. ಬಟ್ ಅಪ್ಪ ಅಮ್ಮನ ಹತ್ರ ಕೇಳ್ಕೊಂಡು ಕರ್ಕೊಂಬಂದು ನೀವು ವೇಷ ಹಾಕಿಸಿದ್ರಿ, ಅವರು ಕೂಡ ಬಹಳ ಖುಷಿಯಲ್ಲಿದ್ದಾರೆ. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಅದೇ ಅದರ ಜವಾಬ್ದಾರಿಯನ್ನು ನಾವು ತಗೊಂಡಿದ್ದೇವೆ. ಅಂದರೆ ಅವನ ಕರ್ಕೊಂಡು ಬರೋದು, ಇದರಲ್ಲಿ ಈಗ ಟ್ಯಾಬ್ಲಲ್ಲಿ ಹೋಗೋದು, ವಾಪಸ್ಸಲ್ಲಿ ಸ್ಟೆಪ್ ಎಲ್ಲ ರೆಡಿ ಮಾಡಿದ್ದೇವೆ. ಈಗ ಅವನು ಸ್ಟೆಪ್ ಹಾಕ್ತಾನೆ, ಈಗ ಹಾಕ್ ಹಾಕ್ತಾನೆ, ತೊಂದರೆ ಇಲ್ಲ.
ಸ್ಟೆಪ್ ಆಗ್ತಾ ಇದ್ದಾರಾ? ಹೇಗೆ ಆಗ್ತಿದ್ದಾರೆ? ಓಕೆ, ಈಗ ನಿಮ್ಮ ಹೆಸರು ಹೇಳ್ತಾ ಇದ್ದಾನೆ, ನಿಮ್ಮಿಂದಾಗಿ ನಾನು ಹಾಕಿದ್ದೆ ಅಂತ ಖುಷಿಯಲ್ಲಿದ್ದಾನೆ.
ಹಾಂ, ಅದೇ ಅಂದರೆ ನಮ್ಮ ನಂದಗೋಕುಲ ಟೀಮಿಗೆ ಬರಬೇಕಂತೇಳಿ ಅವನಿಗೆ ಆಸೆ ಇತ್ತು, ತುಂಬ ಆಸೆ ಇತ್ತು.
ಹ್ಮ್
ಹಾಗೆ ಕರೆದಿದ್ದೇವೆ ನಾವು ಟೀಮಿಗೆ.
ಒಬ್ಬ ವಿಶೇಷ ಚೇತನ ಮಗು ಹುಲಿವೇಷ ಹಾಕಿ ನಿಂತುಕೊಂಡಿದ್ದಕ್ಕೆ ನೀವು ಕಾರಣ ಆಗಿದ್ದೀರಿ, ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ ಆಗ್ತಾ ಉಂಟು. ಅದೇ ರೀತಿಯಲ್ಲಿ ದೇವಿಯಲ್ಲಿ ಹರಕೆಗಳು ಒಂದು ಕರೆಕ್ಟಾಗಿ ಒಂದು ನಡೆಯುವಾಗೆ ಆಗಲಿ ಅಂತ.
ಆಯ ನಡಪುಲೆ ಕಾವಡಂದ ಅದ ಮನ್ಪರು
ನಡಪುಲೆಕ್ಕನೆ ಆವೊಡು ಒಂಜಿ ಆಸೆ ಎನ್ನಲ್ಲ. ನಡಪುಲೆಕ್ಕ ಆಂಡ ಪರಕೆ ತಿಂಡಲ ತೊಂದ್ರೆ ಇಜ್ಜಿ, ಪರಕೆ ಕಟ್ಟೊಂಡ.
ಜಯೇಶ ಪಚ್ಚೊಣ್ಣೆ ಅಮ್ಮ ಮಾತೆರ್ಲೊಲ್ಲೇರು ದಾದ ಮನ್ಪರು ಮಾತೆರೆಗ್ಲ
ಶೋಕಾಪುಂಡು ಶೋಕಾಪುಂಡು.
ಸೋಕಾಪುಂಡ
ಬಪ್ಪಿಯೊತ್ತು ಎಂಕಲ್ಲ ದೊಂದಲ್ಲದ ಒಂಜಿ ಟೀಮ್ ಕಟ್ಟೊನುಲ್ಲೆ.
ಓಲು ಹಾ
ದೊಂದಲೆ ಗಿಡುಗೋ ಪೆಂಚು ದೊಂದಲೆ ಗಿಡುಗೋ ಪೆಂಚು ದೊಂದಲೆ ಪಿಲಿ ಜಪ್ಪನುಲ್ಲೆ.
ಹಾ ಎಂಜಿನು ಪಿಲಿ ಜಪ್ಪವನ ಹಾಂ ದೊಂಡಲ್ ದಾಕ್ಲೆಗ್ಲ ಸಪೋರ್ಟ್ ಮಲ್ಪೊಡುಂದ.
ಆ.
I ಸಬಾಸ್. ಹಾಂ
ಅಂಚನೆ ಈ ಉಂದೆಕ್ ಬತ್ತಿನ.
ಅಂದ, Very good.
ಹಾ.
ಇದು ಜಯೇಶನ ಕತೆ. ಬಹಳ ಚಿಕ್ಕಂದಿನಿಂದಲೇ ಈ ಹುಡುಗನನ್ನು ನಾನು ನೋಡ್ತಾ ಇದ್ದೀನಿ. ಒಂದಷ್ಟು ತುಡಿತಾ ಇದೆ, ಅದರ ಜೊತೆಗೆ ಹುಲಿವೇಷ ಹಾಕಬೇಕು, ತಾನೂ ಕೂಡ ಕುಣಿಬೇಕು. ಆತನ ಕುಣಿತದ ವೈಭವವನ್ನು ಕೂಡ ತಾವು ನೋಡಿದ್ದೀರಿ. ಇವತ್ತು ವಿಶೇಷ ಚೇತನನ ಮಕ್ಕಳು ವಿಶೇಷ ಚೇತನ ಅನ್ನುವಂಥದ್ದನ್ನು ಸೈಡಿಗಿಟ್ಟು ತಾಯಿಯ ಸೇವೆ, ದಸರಾದ ಸಂದರ್ಭದಲ್ಲಿ ಹುಲಿ ಕುಣಿತವನ್ನು ನಾನು ಮಾಡ್ತೇನೆ, ನಾನೂ ಕೂಡ ಎಲ್ಲರಂತೆ ಕುಣಿತೇನೆ ಅಂತ ಬಂದಿರುವಂತಹ ಆತ ಇಡೀ ಕರಾವಳಿಗೆ ಸ್ಫೂರ್ತಿ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ಸ್ಫೂರ್ತಿ ಅಂತ ಹೇಳ್ತಾ ಜಯೇಶ ಅಂದುಕೊಂಡದ್ದಾಗ್ಲಿ, ಆತನ ಕನಸು ಈಡೇರಲಿ, ಆತನ ತಾಯಿ ಮತ್ತು ಆತನನ್ನಲ್ಲಿ ಹುಲಿವೇಷ ಹಾಕಿಸಿದಂಥವರು ಆತ ಎಲ್ಲರಂತಾಗ್ಲಿ ಅನ್ನುವಂಥ ಆಶಯವನ್ನು ಇಟ್ಕೊಂಡಿದ್ದಾರೆ. ಆ ಆಶಯ ಈಡೇರಲಿ ಅನ್ನುವಂಥದ್ದನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಅಭಿಷೇಕ್ ಜೋಡಿಸ್ತಾನ ಜೊತೆಗೆ damodardondole, Suddi News, dharmasthala.